ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ಮತ್ತು ನನ್ನ ವಿಡಿಯೋಗೆ ಲೈಕ್ನ ಕೊಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತುಂಬ ಒಳ್ಳೆ ವಿಷಯ ಇದು. ಯಾರೂ ಕೂಡ ನೀವು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಎಷ್ಟೋ ಜನ ನನ್ನ ವ್ಯೂವರ್ಸ್ ಏನಿದ್ದಾರೆ ಅವರು ನನಗೆ ಕಮೆಂಟ್ ಮಾಡಿದಾಗ ಗೊತ್ತಾಯಿತು ಎಷ್ಟು ಕಷ್ಟದಲ್ಲಿದ್ದೀರಾ ಅಂತ. ಹಾಗಾಗಿ ನಾನು ಮನೆಯಲ್ಲಿ ಹೇಗೆ ಪಾಸಿಟಿವ್ ವೈಬ್ನ ತರೋದಕ್ಕೋಸ್ಕರ ಯಾರದೇ ಕೆಟ್ಟ ಕಣ್ಣು ಕೆಟ್ಟ ದೃಷ್ಟಿ ಬೀಳದೆ ಇರೋ ಥರ ನನ್ನ ಮನೆಗೆ ಏನು ನಾನು ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡ್ದೇ ನೋಡಿ, ನಿಮಗೆ ಕೂಡ ಅರ್ಥ ಆಗುತ್ತೆ. ನೋಡಿ, ಒಂದು ಗ್ಲಾಸ್ ಲೋಟದಲ್ಲಿ ನಿಂಬೆಹಣ್ಣನ್ನು ಹಾಕಿ ನಾನು ಇಡ್ತೀನಿ. ಹಾಕಿ ಇಟ್ಟಾಗ ಯಾವುದೇ ರೀತಿ ಕೆಟ್ಟ ದೃಷ್ಟಿ, ಯಾರೇ ಮನೆಗೆ ಬಂದರೂ ಇವಾಗ ದೃಷ್ಟಿ ಹಾಕ್ತಾರೆ ಗೊತ್ತಾ, ಓ ಹೀಗಾಗಿದೆ ಹಾಗಾಗಿದೆ, ತುಂಬ ಚೆನ್ನಾಗಿದ್ದಾರೆ, ಎಷ್ಟು ಚೆನ್ನಾಗಿದೆ, ಟಿ ವಿ ಚೆನ್ನಾಗಿದೆ, ಫ್ರಿಡ್ಜ್ ಚೆನ್ನಾಗಿದೆ ಅಂತೆಲ್ಲ ದೃಷ್ಟಿ ಹಾಕ್ತಾರೆ ಗೊತ್ತಾ. ಅವರು ಯಾರೇ ಬಂದು ಹೋದರೂ ಕೂಡ ನಿಂಬೆಹಣ್ಣು ಆಲ್ಮೋಸ್ಟ್ ದೃಷ್ಟಿ ಏನೂ ಆಗಿಲ್ಲ ಅಂದರೆ ಕೆಳಗಡೆ ಇರಬೇಕು ನಿಂಬೆಹಣ್ಣು, ಸರಿನಾ? ನಮ್ಮನೇಲಿ ದೃಷ್ಟಿ ಆಗಿದೆ ಅಂದರೆ ನಿಂಬೆಹಣ್ಣು ತನಗೆ ತಾನಾಗಿ ಮೇಲೆ ಬರುತ್ತೆ. ಆವಾಗ ನಾವು ಅಂದ್ಕೋಬೇಕು ದೃಷ್ಟಿ ಆಗಿದೆ ನಮ್ಮನೆಗೆ, ಇಲ್ಲ ಏನೋ ಸಮಸ್ಯೆ ಆಗ್ತಾ ಇದೆ ನಮ್ಮನೆಗೆ, ಇದನ್ನು ನಾವು ಇವಾಗಲೇ ನಿವಾರಣೆ ಮಾಡ್ಕೋಬೇಕು ಅಂತ. ಇದು ಒಂದು ಮುನ್ಸೂಚನೆ, ಈ ಥರ ಮಾಡ್ಕೋಬೇಕು. ಇದು ಯಾವುದೇ ರೀತಿ ಏನು ಹೇಳೋದು ಸುಳ್ಳು ಆ ಥರ ಈ ಥರ ಏನೂ ಕೂಡ ಇಲ್ಲ. ನಾವು ಕೂಡ ಮನೆಯಲ್ಲಿ ಈ ಥರ ಕೆಟ್ಟ ದೃಷ್ಟಿ ಆಗಬಾರ್ದು ಅನ್ನೋಕ್ಕೋಸ್ಕರ ಮಾತ್ರ ನಾವು ಇಟ್ಟಿರೋದು, ಅದು ಬಿಟ್ಟು ಏನೂ ಇಲ್ಲ. ಈ ಥರ ಒಂದು ಗ್ಲಾಸಲ್ಲಿ ನೀವು ಗ್ಲಾಸ್ ಲೋಟ ಇರಬೇಕು, ಓಕೆನಾ? ಬೇರೆ ಪ್ಲ್ಯಾಸ್ಟಿಕ್ಕು ಅದು ಇದು ಯಾವುದೇ ರೀತಿ ಆಗಲ್ಲ, ಗ್ಲಾಸಿಂದನೇ ಅದರಲ್ಲಿ ಇಡಬೇಕು. ಇನ್ನು ನೆಕ್ಸ್ಟು ಬಂದು ನಾವು ಒಂದು ಗ್ಲಾಸಲ್ಲಿ ಒಂದು ಮೀನು ಬಿಡೋದು, ಓಕೆನಾ? ಮೀನು ಯಾವಾಗಲೂ ಫಿಶ್ ಟ್ಯಾಂಕ್ ಅಂತ ಮನೇಲಿ ಇರಲೇಬೇಕು, ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಓಕೆನಾ? ಮನೇಲಿ ಫಿಶ್ ಟ್ಯಾಂಕ್ ಅಂತ ತಂದಿಡಿ. ಅದನ್ನು ಕೂಡ ನಮ್ಮ ಮನೇಲಿ ಏನೇ ಕಷ್ಟ ಏನೇ ತೊಂದರೆ ಏನೇ ಬಂದರೂ ಕೂಡ ಅದು ನಿವಾರಣೆ ಆಗುತ್ತೆ. ಏನಾದರೂ ನಮಗೆ ಏನಾದರೂ ಮಾಟ ಮಂತ್ರ ಆ ಥರ ಎಲ್ಲ ಮಾಡಿಸ್ತಾರೆ ಅಲ್ವಾ, ಆ ಥರ ಏನಾದರೂ ಮಾಡಿಸಿದ್ರೆ ಅದು ನಮಗೆ ತಗೊಳ್ಳಲ್ಲ. ಮತ್ತು ನಮ್ಮ ಮನೇಲಿ ಏನು ಪ್ರಾಣಿ ಇದೆ, ಮೀನಿದೆ, ಅದಕ್ಕೆ ತಗುಲುತ್ತಂತೆ. ಆ ಥರ ತಗಲಿ ಅದು ಸತ್ತೋದಾಗ ಅದು ಸತ್ತೋಗುತ್ತೆ. ಸತ್ತೋದಾಗ ನಾವು ಅಂದ್ಕೋಬೇಕು, ಓ ನಮ್ಮ ಮನೆಗೆ ಏನೋ ಏನು ಹೇಳೋದು, ಕಷ್ಟ ಬಂದಿದೆ, ಹಾಗಾಗಿ ಈ ಥರ ಆಗ್ತಾ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕು. ಆ ನಂತರ ನಾವು ಮನೇನ ಕ್ಲೀನ್ ಮಾಡಿ ಇದು ಮಾಡಿ ನೀವೇನು ಮಾಡ್ತೀರಾ, ನಾನಂತೂ ನಮಾಜ್ ಮಾಡಿ, ನಾನಂತೂ ಎನಿ ಟೈಮ್ ನಮಾಜ್ ಮಾಡ್ತೀನಿ. ಅದೆಲ್ಲ ಆ ಥರ ಆವತ್ತಿನ ದಿನ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ನಾನು ಮಾಡ್ತೀನಿ. ಆ ಥರ ಮಾಡೋದ್ರಿಂದ ನನಗೆ ಒಂದು ಗುಡ್ ಫೀಲ್ ಸಿಗುತ್ತೆ. ಅದಾದಮೇಲೆ ಏನೇ ಕಷ್ಟ ಬಂದರೂ ಹೋಗುತ್ತೆ ಅನ್ನೋ ನನ್ನ ಅಭಿಪ್ರಾಯ ಅಷ್ಟೇ. ನೀವು ಕೂಡ ಈ ಥರ ಚಿಕ್ಕ ಬೌಲ್, ದೊಡ್ಡ ಮನೆ ಇದ್ದರೆ ಫಿಶ್ ಟ್ಯಾಂಕ್ ದೊಡ್ಡದೇ ತಂದಿಟ್ಕೊಳ್ಳಿ, ಇಲ್ಲ ಅಂದರೆ ಫಿಶ್ ಬೌಲ್ ಚಿಕ್ಕ ಚಿಕ್ಕದು ಸಿಗುತ್ತಲ್ಲ ಈ ಥರ ತಂದಿಟ್ಕೊಳ್ಳಿ. ನಮ್ಮನೇಲಿ ನೋಡಿ ಫಿಶ್ಶು ನಾಲ್ಕಿದ್ದಿದ್ದು ನಾಲ್ಕಲ್ಲಿ ಮೂರು ಸತ್ತೋಗಿದೆ, ಒಂದೇ ಒಂದು ಉಳಿದಿದೆ, ಮತ್ತೆ ತಂದು ಹಾಕಬೇಕು. ಮತ್ತು ಫಿಶ್ ಟ್ಯಾಂಕ್ ಕೂಡ ನಮ್ಮನೇಲಿ ಒಡೆದೋಯ್ತು, ಫಿಶ್ ಟ್ಯಾಂಕ್ ಕೂಡ ಒಡೆದೋಯ್ತು ಇದ್ದಕ್ಕಿದ್ದಂಗೆ ಅದು ಏನೋ ಗೀರ್ ಬಿಟ್ಬಿಡ್ತು. ಆಗ ನಾನು ಏನು ಮಾಡಿದೆ, ಗ್ಲಾಸ್ ಒಡೆದೋಗಿರೋದು ಮನೇಲಿ ಇಡಬಾರ್ದು, ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಅದನ್ನು ತೆಗೆದು ಒಂದು ಚಿಕ್ಕ ಬೌಲಲ್ಲಿ ಹಾಕಿ ಮೀನನ್ನು ಅದನ್ನು ದೂರ ಎಸ್ದ್ಬಿಟ್ಟೆ. ಅದರಿಂದ ಏನೋ ದೃಷ್ಟಿ ಆಗಿದೆ ಅಂತ ಅಂದ್ಕೊಂಡು ನಾವು ಈ ಥರ ಮಾಡಬೇಕು. ಅದಾದಮೇಲೆ ನಿಂಬೆಹಣ್ಣನ್ನು ಮೇಲೆ ಬಂದರೆ ಏನು ಮಾಡಬೇಕು ಸಿಸ್ಟರ್, ಇವಾಗ ನಮ್ಮ ಮನೆಗೆ ದೃಷ್ಟಿ ಆಗಿದೆ, ಆ ಮೇಲೆ ಬಂದಿದೆ ನಿಂಬೆಹಣ್ಣನ್ನು ಏನು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ. ಆ ನಿಂಬೆಹಣ್ಣನ್ನು ತೆಗೆದಾಕಿ, ತೆಗೆದಾಕ್ಬಿಟ್ಟು ಏನು ಮಾಡ್ತೀರಾ ಅಂದರೆ ಬೇರೆ ನಿಂಬೆಹಣ್ಣನ್ನು ಹಾಕಿ ನೀವು ಇಡಿ, ಒಳ್ಳೆಯದಾಗುತ್ತೆ. ಅದರಲ್ಲಿ ಗ್ಲಾಸಲ್ಲಿ ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಿ ನೀರೊಳಗಡೆ, ಸರಿನಾ? ಅದಾದಮೇಲೆ ನೆಕ್ಸ್ಟ್ ಬಂದು ಬಂಬು ಪ್ಲ್ಯಾಂಟ್ ಅಂತ ಏನೇ ಅಂತೀವಿ, ಬಂಬು ಪ್ಲ್ಯಾಂಟ್ ಕೂಡ ಮನೆ ಒಳಗಡೆನೆ ಇಟ್ಕೋಬೋದು, ತುಂಬ ಒಳ್ಳೆಯದಾಗುತ್ತೆ. ಬಂಬ್ಲು ಬಂಬು ಪ್ಲ್ಯಾಂಟ್ ಹಣ ಹಣಕಾಸು ಏನೆಲ್ಲ ನಿವಾರಣೆ ಆಗಬೇಕು ಅನ್ನೋದು ಅದನ್ನು ಕೂಡ ತುಂಬ ಒಳ್ಳೆ ಪ್ಲ್ಯಾಂಟ್ ಇದು. ಇದನ್ನು ಕೂಡ ನಾನು ಎನಿ ಟೈಮ್ ನಾನು ಮನೇಲಿ ಮನೆ ಮುಂದೆ ಹಾಲ್ ಏನಂತೀರ, ಜನ ಯಾರೇ ಮನೆ ಒಳಗಡೆ ಬಂದರೂ ಕೂಡ ಅದು ಕಾಣಿಸ್ಬೇಕು, ಆ ರೀತಿಲಿ ನಾನು ಇಟ್ಟಿರ್ತೀನಿ. ನಾನು ಮುಂದೆ ಟಿ ವಿ ಯೂನಿಟ್ ಇದೆಯಲ್ಲ ಅದ್ರ ಮೇಲೆ ನಾನು ಇಟ್ಟಿದ್ದೀನಿ. ಹಾಗಾಗಿ ಯಾರೇ ಜನ ಏನೇ ಬಂದರೂ ಕೂಡ ಅದು ಕಾಣೋ ರೀತಿಲಿ ನಾನು ಇಟ್ಟಿರ್ತೀನಿ. ಹಾಗೆಯೇ ನೀವು ಕೂಡ ಇಡಬೇಕು, ಹಾಲಲ್ಲೇ ಇಡಬೇಕು. ಇನ್ನು ಬೆಡ್ರೂಮಲ್ಲಿ ಇರ್ಬೋ ಇಡ್ಬೋದಾ, ರೂಮಲ್ಲಿ ಇಡ್ಬೋದಾ, ಆ ಥರ ನೀವೆಲ್ಲ ಅಂದ್ಕೋಬೇಡಿ. ಅದೆಲ್ಲ ಏನೂ ಇಲ್ಲ, ಬರೀ ಹಾಲಲ್ಲಿ ಮಾತ್ರ ಇಡಬೇಕಾಗಿರೋ ವಸ್ತು ಇದು. ಇದನ್ನು ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ, ಪಾಸಿಟಿವ್ ಫೀಲ್ ಬರುತ್ತೆ ಮನೆಗೆ. ಏನೇ ಒಂದು ಕೆಟ್ಟದಾಗುತ್ತೆ ಅಂತ ಹೇಳಿದ್ರು ಮುನ್ಸೂಚನೆ ಕೊಡುತ್ತೆ, ನಮಗೆ ಗೊತ್ತಾಗುತ್ತೆ, ಈಗ ಆಗ್ತಾ ಇದೆ, ಎಚ್ಚರಿಸ್ಕೊಳ್ಳಿ ನೀವು ಅನ್ನೋ ಒಂದು ಸಂದೇಶನ ನಮಗೆ ಕೊಡುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಬಂದು ಇನ್ನೂ ಒಂದು ವಿಷಯ ಇದೆ, ಬಟ್ ಇನ್ನೊಂದು ದಿನ ತೋರಿಸ್ತೀನಿ ನಾನು ಏನು ಹಾಕಿದ್ದೀನಿ ಮನೆ ಮುಂದೆ. ಇದನ್ನೆಲ್ಲ ನಾನು ಮಾಡ್ತೀನಿ, ಸರಿನಾ? ಹಿಂಗೆ ಮಾಡಿದ್ಮೇಲೆ ನನಗೆ ಏನೇ ಕಷ್ಟ ಇದ್ದರೂ ಕೂಡ ನಿವಾರಣೆ ಆಗ್ತಾ ಇರೋದು. ಒಬ್ಬೊಬ್ರು ಹೇಳ್ತಾರೆ ಇದೆಲ್ಲ ಮಾಡಿದ್ರೆ ಹೋಗುತ್ತಾ, ಖಂಡಿತವಾಗ್ಲೂ ಹೋಗೋದಕ್ಕೆ ತುಂಬ ಜನ ಶ್ರೀಮಂತರು ಮನೆಗಳಲ್ಲೆಲ್ಲ ಹೀಗೇನೆ ಇಟ್ಟಿರ್ತಾರೆ. ಅವರೇನು ನಂಬಿಕೆ ಇಲ್ಲದೆ ಅಂತ ಅಲ್ಲ, ನಂಬಿಕೆ ಇಟ್ಟೇ ಅದನ್ನು ಉಪಯೋಗಿಸೋ ಒಂದು ರೀತಿ ಇರುತ್ತೆ. ನಂಬಿಕೆ ಅನ್ನೋದು ಎಲ್ಲರಿಗೂ ಬರಲ್ಲ. ಆ ನಂಬಿಕೆ ಬಂದ ಮೇಲೆ ಅದನ್ನು ನಾವು ಹಾಗೇ ಉಳಿಸ್ಕೊಂಡು ಹೋಗಬೇಕು. ಇದನ್ನೆಲ್ಲ ಎಷ್ಟ್ ಸಾಕಷ್ಟು ಜನ ಹೇಳಲ್ಲ, ತುಂಬ ಜನ ಹೇಳಲ್ಲ. ಹೇಳಿ ಅವ್ರಿಗೆ ಒಳ್ಳೇದಾಗೋದ್ರೆ ಏನು ಮಾಡಬೇಕು, ಅವ್ರು ಹಾಗೆ ಇರಲಿ, ಅವ್ರು ಹಂಗೆ ಸಾಯಲಿ ಅನ್ನೋ ಮನಸ್ಥಿತಿಲಿರ್ತಾರೆ. ಬಟ್ ನನಗೆ ಹಾಗೆ ಅನಿಸಲ್ಲ. ನಾನು ಆಲ್ಮೋಸ್ಟ್ ಎಷ್ಟು ಕಮೆಂಟನ್ನು ನೋಡಿದೆ ಅಷ್ಟು ಕಮೆಂಟಲ್ಲಿ ಎಷ್ಟೋ ಜನ, ಮುಕ್ಕಾಲು ಪರ್ಸೆಂಟ್ ಜನ ತುಂಬ ಕಷ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ನಾನು ಅದನ್ನು ನಾನು ಏನು ಮಾಡ್ತೀನಿ ಮನೆಯಲ್ಲಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇನ್ನು ಉಪ್ಪನ್ನು ಕೂಡ ಯಾವುದೇ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಖಂಡಿತವಾಗ್ಲೂ ಇಡಬೇಡಿ. ಅದು ಇನ್ನೂ ಜಾಸ್ತಿ ನಮಗೆ ಮನೇಲಿ ದರಿದ್ರ ಬರುತ್ತೆ. ಪ್ಲಾಸ್ಟಿಕ್ ಡಬ್ಬನ ಉಪಯೋಗಿಸ್ಲೇಬೇಡಿ ಉಪ್ಪಿಗೆ. ಉಪ್ಪು ಹುಣಸೆಹಣ್ಣು ಏನಿದೆ ಅದಕ್ಕೆಲ್ಲ ಪ್ಲಾಸ್ಟಿಕ್ಗೆ ಉಪಯೋಗಿಸ್ಬೇಡಿ. ಏನಾದರೂ ಈ ಥರ ಜಾರ್ಗಳು ಸಿಕ್ಕಿದ್ರೆ ಇದಕ್ಕೆ ಹಾಕ್ಕೊಳ್ಳಿ. ಇಲ್ಲಾಂದರೆ ಗ್ಲಾಸ್ ಕಂಟೈನರ್ಸ್ ಇರುತ್ತಲ್ಲ, ಗ್ಲಾಸಲ್ಲೂ ಕೂಡ ನೀವು ಇಡ್ಬೋದು ಉಪ್ಪನ್ನು. ಉಪ್ಪನ್ನ ಗ್ಲಾಸಲ್ಲಿ ಗ್ಲಾಸ್ ಬ ಇದರಲ್ಲೂ ಕೂಡ ಇಡ್ಬೋದು. ಇಲ್ಲಾಂದರೆ ಈ ಥರ ಜಾರ್ಸ್ ಬರುತ್ತೆ ನೋಡಿ, ಎಲ್ಲ ಕಡೆ ಸಿಗುತ್ತೆ ಆಲ್ಮೋಸ್ಟ್ ಇದು. ಈ ಥರ ತಂದು ನೀವು ಇಟ್ಕೊಳ್ಳಿ ಮನೇಲಿ. ಈ ಥರ ಇಟ್ಕೊಂಡು ನೀವು ಇದಕ್ಕೆ ಉಪ್ಪನ್ನು ಹಾಕಿ, ಉಪ್ಪು ಹಾಕೋ ಮೊದಲು ಕೆಳಗಡೆ ಒಂದು ಕಾಯಿನ್ನ ಇಡಿ, ಒಂದು ರೂಪಾಯಿ ಕಾಯಿನ್ನ ಇಡಿ. ಅದಾದಮೇಲೆ ಒಂದು ನಾಲ್ಕು ಲವಂಗ ಇಡಿ. ನಾಲ್ಕು ಲವಂಗ ಹಾಕ್ಬಿಟ್ಟು ಅದ್ರ ಮೇಲೆ ಉಪ್ಪನ್ನು ಹಾಕಿ ಒಳ್ಳೆಯದಾಗುತ್ತೆ ನಿಮಗೂ ಕೂಡ. ತುಂಬ ಜನ ಕೇಳ್ತಾಯಿದ್ರಿ, ಇನ್ನೂ ಏನು ಮಾಡಬೇಕು ಸಿಸ್ಟರ್, ನಮ್ಮ ಮನೆ ತುಂಬ ಕಷ್ಟ ಇದೆ, ಏನು ಮಾಡಬೇಕು, ಹೇಗೆ ಸರಿ ಮಾಡ್ಕೋಬೇಕು ಅಂತೆಲ್ಲ ಕೇಳ್ತಾ ಇದ್ದೀರಲ್ಲ. ಇದೆಲ್ಲ ಚಿಕ್ಕ ಪುಟ್ಟ ವಿಷಯನೆಲ್ಲ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮ್ಮನೆ ಕಷ್ಟ ಬರೋದನ್ನ ತಡಿಬಹುದು. ಇದನ್ನೆಲ್ಲ ಮಾಡೋದ್ರಿಂದ ನಮ್ಮನೇಲಿ ಏನೇ ಕಷ್ಟ ಬಂದರೂ ಮುನ್ಸೂಚನೆ ಸಿಗುತ್ತೆ ಇದರೆಲ್ಲ.